ನಮಸ್ತೆ ಎಲ್ಲರಿಗೂ, welcome to the world of knowledge. ಇವತ್ತಿನ ವಿಡಿಯೋದಲ್ಲಿ ನಾವು ಮಕ್ಕಳನ್ನು ಬಳಸ್ಕೊಂಡು ಒಂದು ಚಟುವಟಿಕೆಯನ್ನು ಮಾಡ್ತಾ ಇದ್ದೀವಿ. ಚಟುವಟಿಕೆ ಮುಖಾಂತರ ಹೇಗೆ ಒಂದು ಕಾನ್ಸೆಪ್ಟನ್ನು ಮಕ್ಕಳಲ್ಲಿ ಡೆವಲಪ್ ಮಾಡ್ಬೋದು ಅಂತ ಈ ಚಟುವಟಿಕೆ ಮುಖಾಂತರ ತಿಳಿಯೋಣ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟವಾದಲ್ಲಿ ಲೈಕ್ ಕೊಡಿ, ತಪ್ಪದೆ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸೊ ನಾನು ಇಲ್ಲಿ ಎರಡು ಮಕ್ಕಳನ್ನು ಬಳಸ್ಕೊಂಡಿದ್ದೀನಿ, ಸಾನ್ವಿಕಾ ಮತ್ತು ನೇತ್ರ ಅಂತ ಹೇಳಿ. ಚಟುವಟಿಕೆ ಮಾಡೋದಕ್ಕೆ ರೆಡಿ ಇದ್ದೀರಾ ಮಕ್ಕಳ? ಹಾಂ, ನಿಮ್ಮ ಪುಸ್ತಕದಲ್ಲಿ ಏನು ಕಾಣ್ಬೋದು ಈಗ ನೀವು?
ಸಂಖ್ಯೆಗಳು. ಸಂಖ್ಯೆಗಳು.
ಸಂಖ್ಯೆಗಳು ಎಲ್ಲಿಂದ ಎಲ್ಲಿವರೆಗೂ ಇದೆ?
ಒಂದರಿಂದ ನೂರು ತನಕ.
ಎಲ್ಲಿವರೆಗೂ ಇದೆ?
ಒಂದರಿಂದ ನೂರು ತನಕ.
ನೇತ್ರ, ನೀ ಹೇಳಮ್ಮ.
ಒಂದರಿಂದ ನೂರು ತನಕ.
ಒಂದರಿಂದ ನೂರವರೆಗೂ ಸಂಖ್ಯೆಗಳಿದ್ದಾವಲ್ಲ, ಈಗ ನಾ ಹೇಳಿದ ಪ್ರಕಾರ ನೀವು ಮಾಡ್ಕೊತ ಹೋಗ್ಬೇಕಾಯ್ತಾ? ಸೊ ಇಲ್ಲಿ ಕಾಣ್ಬೋದು ಸಂಖ್ಯೆಗಳನ್ನು ಒಂದರಿಂದ ನೂರವರೆಗೂ ಇದೆ. ಸೊ ಈಗ ಮಕ್ಕಳಿಗೆ ನಾನು ಏನು ಮಾಡಬೇಕಂತ ತಿಳಿಸ್ತೀನಿ. ಸೊ ಇಲ್ಲಿ ಕಾಣ್ಬೋದು, ನಾನು ಸಂಖ್ಯೆ ಎರಡಕ್ಕೆ ಬಣ್ಣನ ಹಚ್ಚಿದ್ದೀನಿ. ಈಗ ನಿಮ್ಮ ಪುಸ್ತಕದಲ್ಲಿ ಸಂಖ್ಯೆ ಎರಡಕ್ಕೆ ಬಣ್ಣ ಹಚ್ಚಿದೆ, ಹೌದಲ್ಲ? ನೀವೇನು ಮಾಡಬೇಕೀಗ? ಸೊ ಎರಡು ಸಂಖ್ಯೆಯ ನಂತರ ಬರುವಂತಹ ಸಂಖ್ಯೆಗೆ ಒಂದೊಂದು ಸಂಖ್ಯೆಯನ್ನು ಬಿಟ್ಟು ಬಣ್ಣ ಹಚ್ತಾ ಹೋಗಬೇಕು. ಎರಡಕ್ಕೆ ಬಣ್ಣ ಹಚ್ಚಿದೆ, ಹೌದಲ್ಲ? ಹಾಂ, ಮುಂದಿನ ಸಂಖ್ಯೆ ಯಾವುದು?
ನಾಲ್ಕು,
ಎರಡರ ಆದಮೇಲೆ
ಮೂರು,
ಮೂರು ಬರುತ್ತೆ. ಸೊ ಮೂರು ಬಿಟ್ಟು ನೀವು ಯಾವುದಕ್ಕೆ ಬಣ್ಣ ಹಚ್ಚಬೇಕು?
ನಾಲ್ಕು,
ನಾಲ್ಕು. ಮುಂದಿನ ಸಂಖ್ಯೆ ಯಾವ್ದು ಬಿಡಬೇಕು?
ಐದು,
ಐದು ಬಿಡಬೇಕು. ಯಾವುದಕ್ಕೆ ಹಚ್ಚಬೇಕು ಬಣ್ಣ?
ಆರು,
ಮತ್ತು ಮುಂದಿನ ಸಂಖ್ಯೆ ಯಾವ್ದು ಬಿಡಬೇಕು?
ಏಳು,
ಏಳು. ಯಾವುದಕ್ಕೆ ಹಚ್ಚಬೇಕು?
ಎಂಟು,
ಎಂಟು. ಮತ್ತು ಮುಂದಿನ ಸಂಖ್ಯೆ ಯಾವ್ದು ಬಿಡಬೇಕು?
ಒಂಬತ್ತು,
ಒಂಬತ್ತು. ಯಾವುದಕ್ಕೆ ಬಣ್ಣ ಹಚ್ಚಬೇಕು?
ಹತ್ತು.
ಸೊ ಅದೇ ರೀತಿ ನೂರು ಸಂಖ್ಯೆಗಳಿಗೆ ನೀವು ಬಣ್ಣವನ್ನು ತುಂಬಿ ನನಗೆ ತೋರಿಸ್ಬೇಕು. ಕ್ರಮ ಗೊತ್ತಾಯ್ತಲ್ಲ? ಒಂದು ಸಂಖ್ಯೆ ಬಿಟ್ಟು ಒಂದು ಸಂಖ್ಯೆಗೆ ನೀವು ಬಣ್ಣ ತುಂಬ್ತಾ ಹೋಗಬೇಕು. ಹಾಂ ಹಾಂ ಮಾಡಿ.
ಸೊ ಇಲ್ಲಿ ಕಾಣ್ಬೋದು, ಮಕ್ಕಳು ಎರಡನೇ ಸಂಖ್ಯೆ ಎರಡರಿಂದ ಪ್ರಾರಂಭ ಮಾಡಿ ಒಂದು ಸಂಖ್ಯೆಯನ್ನು ಬಿಡುತ್ತಾ ನೂರರವರೆಗೆ ಬಣ್ಣವನ್ನು ಹಚ್ಚಿದ್ದಾರೆ. ಹಾಂ ಮಕ್ಕಳ, ಬಣ್ಣ ಹಚ್ಚೋದು ಮುಗೀತಲ್ಲ? ಹಾಂ, ಈಗ ಸಾನ್ವಿ, ಯಾವ ಸಂಖ್ಯೆಗೆ ನೀನು ಬಣ್ಣ ಹಚ್ಚಿದೆಯಲ್ಲ, ಎರಡರಿಂದ ಪ್ರಾರಂಭ ಮಾಡಿ ನೂರರವರೆಗೆ ಸಂಖ್ಯೆಯನ್ನು ಓದಬೇಕು, ಆಯಿತಾ? ಹಾಂ, ಓದು.
ಎರಡು, ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು, ಹದಿನಾಲ್ಕು, ಹದಿನಾರು, ಹದಿನೆಂಟು, ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ನಾಲ್ಕು, ಇಪ್ಪತ್ತಾರು, ಇಪ್ಪತ್ತೆಂಟು, ಮೂವತ್ತು, ಮೂವತ್ತೆರಡು, ಮೂವತ್ತ್ನಾಲ್ಕು, ಮೂವತ್ತಾರು,
ಹ್ಞೂ ಹ್ಞೂ
ಮೂವತ್ತಾರು, ಮೂವತ್ತೆಂಟು, ನಲ್ವತ್ತು, ನಲ್ವತ್ತೆರಡು, ನಲ್ವತ್ನಾಲ್ಕು, ನಲ್ವತ್ತಾರು, ನಲ್ವತ್ತೆಂಟು, ನಲ್ವತ್ತೆಂಟು, ಐವತ್ತು, ಐವತ್ತೆರಡು, ಐವತ್ನಾಲ್ಕು, ಐವತ್ತಾರು, ಐವತ್ತೆಂಟು, ಅರವತ್ತು, ಅರವತ್ತೆರಡು, ಅರವತ್ನಾಲ್ಕು, ಅರವತ್ತೆಂಟು, ಎಪ್ಪತ್ತು, ಎಪ್ಪತ್ತೆರಡು, ಎಪ್ಪತ್ನಾಲ್ಕು, ಎಪ್ಪತ್ತಾರು, ಎಪ್ಪತ್ತೆಂಟು, ಎಂಬತ್ತು, ಎಂಬತ್ತೆರಡು, ಎಂಬತ್ನಾಲ್ಕು, ಎಂಬತ್ತಾರು, ಎಂಬತ್ತೆಂಟು, ತೊಂಬತ್ತು, ತೊಂಬತ್ತೆರಡು, ತೊಂಬತ್ನಾಲ್ಕು, ತೊಂಬತ್ತಾರು, ತೊಂಬತ್ತೆಂಟು, ನೂರು.
Very good. So ಬಣ್ಣ ಹಚ್ಚಿದ ಸಂಖ್ಯೆಯನ್ನು ನೀವು ಓದಿದ್ರಲ್ಲ, ಈಗ ಈಗ ನೀವು ಬಣ್ಣ ಹಚ್ಚಿರೋ ಸಂಖ್ಯೆ ಮಾತ್ರ ಆರಿಸಿ ಎರಡರಿಂದ ನೂರು ತನಕ ಬರೆದು ತೋರಿಸ್ಬೇಕಾಯ್ತಾ? ಬರೀರಿ. ಸೊ ಇಲ್ಲಿ ಕಾಣ್ಬೋದು, ಮಕ್ಕಳು ಬಣ್ಣ ಹಚ್ಚಿದ ಸಂಖ್ಯೆಯನ್ನು ಲಿಸ್ಟ್ ಮಾಡ್ತಾ ಇದ್ದಾರೆ. ಎರಡರಿಂದ ನೂರರವರೆಗೆ ಪಟ್ಟಿಯನ್ನು ಮಾಡ್ತಾ ಇದ್ದಾರೆ ಸಂಖ್ಯೆಯನ್ನು. ಕಂಪ್ಲೀಟ್ ಮಾಡಿದ್ಯಮ್ಮ? ಸೊ ಬಣ್ಣ ಹಚ್ಚಿದ ಸಂಖ್ಯೆಗಳನ್ನು ಎಲ್ಲ ಸಪ್ರೇಟಾಗಿ ಬರೆದಿದ್ದೀರಲ್ಲ, ಎರಡರಿಂದ ಹತ್ತರವರೆಗೆ, ಹೌದಲ್ಲ? ಹಾಂ ಹಾಂ ಸೊ ಈಗ ಮಕ್ಕಳ ನೀವು ಸಂಖ್ಯೆಗಳನ್ನು ಪಟ್ಟಿ ಮಾಡಿದ್ರಲ್ಲ, ಹಾಂ ಸೊ ಇಲ್ಲಿ ಯಾವ ಸಂಖ್ಯೆ ಇದೆ? ಎರಡು, ನಾಲ್ಕು, ಆರು, ಎಂಟು ಮತ್ತು ಲಾಸ್ಟಿಗೆ ಏನಿದೆ?
ಹತ್ತು.
ಹತ್ತಿದೆ. ಅದಕ್ಕೆ ಲಾಸ್ಟ್ ಕೊನೆಯ ಸಂಖ್ಯೆ ಸೊನ್ನೆ ಇದೆ ಅಲ್ಲ? ಹಾಂ, ಸೊ ಎರಡನೇ ಸಾಲಲ್ಲಿ ನೋಡ್ರಿ ಏನಾಗಿದೆ ಮತ್ತೆ ಲಾಸ್ಟಿಗೆ ಇದು ಕೊನೆಯ ಸಂಖ್ಯೆ ನೋಡ್ರಿ.
ಹನ್ನೆರಡು ಹನ್ನೆರಡು
ಇಲ್ಲಿರೋ ಸಂಖ್ಯೆ ಇಲ್ಲೇ ಬಂದಿದೆಯಾ? ನಾಲ್ಕು ಇಲ್ಲಿದೆಯಾ? ಆರು ಇಲ್ಲಿದೆಯಾ? ಎಂಟು ಇದೆಯಾ? ಸೊನ್ನೆ ಇದೆಯಾ? ಸೊ ಎಲ್ಲ ಸಂಖ್ಯೆಗಳನ್ನು ನೋಡ್ಕೊರಿ. ಕೊನೆಯ ಸಂಖ್ಯೆ ಏನಿದೆ ಇಲ್ಲಿ?
ಈ ಸಂಖ್ಯೆಯಲ್ಲಿ ಯಾವ್ದು ಸಂಖ್ಯೆ ಇದೆ ಕೊನೆಗೆ?
ಇಪ್ಪತ್ತೆರಡು.
ಇಪ್ ಕೊನೆಯ ಸಂಖ್ಯೆ ಬಿಡಿ ಸ್ಥಾನದಲ್ಲಿ ಎರಡು.
ಎರಡು.
ಇಲ್ಲಿ ಬಿಡಿ ಸ್ಥಾನದಲ್ಲಿ ಇಲ್ಲಿ, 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 ಇಲ್ಲಿ.
ಎರಡು. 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 ಎರಡು.
ಹಾಂ, ಸೊ ಯಾವುದೇ ಸಂಖ್ಯೆ ಎರಡು, ನಾಲ್ಕು, ಆರು, ಎಂಟು ಮತ್ತು ಸೊನ್ನೆ ಈ ಸಂಖ್ಯೆಗಳಿಂದ ಕೊನೆಗೊಳ್ಳುವಂತಹ ಸಂಖ್ಯೆ ಎರಡರಿಂದ ನಾವು ಯಾವುದೇ ಶೇಷ ಉಳಿಸದೆ ಭಾಗಾಕಾರವನ್ನು ಮಾಡ್ಬೋದು. ಅಂಥ ಸಂಖ್ಯೆಗಳಿಗೆ ನಾವು ಸರಿ ಸಂಖ್ಯೆ ಎಂದು ಕರಿತೇವೆ. ಏನು ಏನಂತ ಕರಿಬೇಕು ಅವನ್ನ?
ಸರಿ ಸಂಖ್ಯೆ.
ಸರಿ ಸಂಖ್ಯೆ. ಯಾವ ಸಂಖ್ಯೆ?
ಸರಿ ಸಂಖ್ಯೆ.
ಹಾಂ, ಸರಿ ಸಂಖ್ಯೆ ಎಂದು ಅಂತಂದರೆ ಯಾವ ಸರಿ ಸಂಖ್ಯೆ? ಯಾವ್ಯಾವ ಸಂಖ್ಯೆಯನ್ನು ಬರ್ದಿರಲ್ಲ ನೀವು, ಬಣ್ಣ ಹಚ್ಚಿರೋ ಸಂಖ್ಯೆಗಳು, ಅವೆಲ್ಲ ಯಾವ ಸಂಖ್ಯೆ? ಸರಿ ಸಂಖ್ಯೆಗಳು. ಸೊ ಇಲ್ಲಿ ಒಂದು ಸಂಖ್ಯೆಯನ್ನು ಕಾಣ್ಬೋದು, ಒಂಬೈನೂರ ಎಪ್ಪತ್ತ ಆರು, ನಾಲ್ಕುನೂರ ನಲವತ್ತ ಎರಡು. ಈ ಸಂಖ್ಯೆಗಳು ಎರಡರಿಂದ ಈಸಿಯಾಗಿ ಭಾಗಾಕಾರ ಮಾಡ್ಬೋದಾ? ಶೇಷ ಸೊನ್ನೆ ಬರಬೇಕು. ಇದು ಹೇಗೆ ತಿಳಿಯೋದು? ನಾವು ಬಿಡಿ ಸ್ಥಾನದಲ್ಲಿರುವಂತಹ ಸಂಖ್ಯೆ ಎರಡು, ನಾಲ್ಕು, ಆರು, ಸೊನ್ನೆಯಿಂದ ಎಂಟಿಂದ ಕೊನೆಗೊಂಡ ಸಂಖ್ಯೆ ಇದ್ದರೆ ಆ ಸಂಖ್ಯೆಗಳು ಎಷ್ಟೇ ದೊಡ್ಡ ಸಂಖ್ಯೆ ಇರಲಿ ಅವನ್ನು ನಾವು ಎರಡರಿಂದ ಭಾಗಾಕಾರ ಮಾಡಬಹುದು. ಶೇಷ ಯಾವಾಗಲೂ ಅದರ ಶೇಷ ಸೊನ್ನೆಯಾಗಿರುತ್ತದೆ. ಸೊ ತಿಳಿತಲ್ಲ ಮಕ್ಕಳ, ಎಷ್ಟೇ ದೊಡ್ಡ ಸಂಖ್ಯೆ ಇರಲಿ ಎರಡರಿಂದ ಭಾಗಾಕಾರ ಮಾಡಿ ಶೇಷ ಸೊನ್ನೆ ಸಿಗಬೇಕಾದ್ರೆ ನಾವು ಕೊನೆಯ ಸಂಖ್ಯೆ ಸರಿ ಸಂಖ್ಯೆ ಇದ್ದರೆ ಅದನ್ನು ಈಸಿಯಾಗಿ ನಾವು ಎರಡರಿಂದ ಭಾಗಾಕಾರ ಮಾಡಬಹುದು. ಸೊ ಈ ಸಂಖ್ಯೆಗಳಿಗೆ ನಾವು ಸರಿ ಸಂಖ್ಯೆ ಅಂತ ಕರಿತೀವಿ. ಅರ್ಥ ಆಯ್ತಾ ಮಕ್ಕಳ? ಹಾಂ, ಈಗ ಹೇಳ್ರಿ ಮಕ್ಕಳ, ಯಾವ ಸಂಖ್ಯೆಗಳಿಗೆ ನೀವು ಬಣ್ಣವನ್ನು ಹಚ್ಚಿರಿ?
ಸರಿ ಸಂಖ್ಯೆ.
ಹಾಂ, ಗುಡ್. ಯಾವ ಸಂಖ್ಯೆಗೆ ನೀವು ಬಣ್ಣ ಹಚ್ಚಿರಿ?
ಸರಿ ಸಂಖ್ಯೆ.
ಸರಿ ಸಂಖ್ಯೆ. ಸೊ ಇಲ್ಲಿ ಕೆಲವೊಂದು ಸಂಖ್ಯೆಗಳಿಗೆ ನಾವು ಬಣ್ಣ ಹಚ್ಚಿಲ್ಲ ಅಲ್ಲ, ಕೆಲವೊಂದು ಸಂಖ್ಯೆಗಳಿಗೆ ನಾವು ಬಣ್ಣ ಹಚ್ಚಿಲ್ಲ.
ಬಣ್ಣ ಹಚ್ಚು.
ಸೊ ಅಂಥ ಸಂಖ್ಯೆಗಳಿಗೆ ನಾವು ಬೆಸ ಸಂಖ್ಯೆ ಅಂತ ಕರಿತೀವಿ. ಏನಂತೀವಿ?
ಬೆಸ ಸಂಖ್ಯೆ.
ಬೆಸ ಸಂಖ್ಯೆ. ಯಾವುದೇ ಸಂಖ್ಯೆ ಬಿಡಿ ಸ್ಥಾನದಲ್ಲಿ ಒಂದು, ಮೂರು, ಐದು, ಏಳು, ಒಂಬತ್ತು ಇದ್ದರೆ ಅಂಥ ಸಂಖ್ಯೆಗಳಿಗೆ ನಾವು ಬೆಸ ಸಂಖ್ಯೆ ಅಂತ ಕರಿತೀವಿ. ಸೊ ಇಲ್ಲಿ ಕಾಣ್ಬೋದು, ಯಾವ ಸಂಖ್ಯೆಗೆ ಬಣ್ಣ ಹಚ್ಚಿಲ್ಲ ಅವೆಲ್ಲ ಬೆಸ ಸಂಖ್ಯೆಗಳು. ಅರ್ಥ ಆಯ್ತಲ್ಲ? ಸೊ ಸಂಖ್ಯೆಯ ಸರಿ ಸಂಖ್ಯೆಗಳು ಮತ್ತು ಬೆಸ ಸಂಖ್ಯೆಗಳು ಅರ್ಥ ಆಗಿದೆ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ. ಧನ್ಯವಾದಗಳು.